Hi Anu, Beautiful ಆಗಿರುವಂತಹ ಸೀರೆ ಉಟ್ಕೊಂಡ್ ಬಂದಿದ್ದೀರಾ.
Hi.
ಆಕ್ಚುಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ಬೋದು ಸ್ಯಾರಿ ಹೇಗಿದೆ.
ಹೌದು, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಅಂತೂ.
ಯಾ, ಈ ಸ್ಯಾರಿ ಅಬ್ಸಲ್ಯೂಟ್ಲಿ ಸ್ಯಾರಿ ಪಲ್ಲು ಬಂದು ನಿಮಗೆ ಈ ಥರ ಕಲಂಕಾರಿ ಪ್ರಿಂಟಲ್ಲಿ ಬರುತ್ತೆ with tassels attach to it.
ಯಾವ್ದಾದ್ರೂ ಬ್ಲೌಸ್ಗೆ ನೀವು ಮ್ಯಾಚ್ ಮಾಡ್ಬೋದು.
And fabric ಬಂದು ನಿಮಗೆ crushed ಫ್ಯಾಬ್ರಿಕಲ್ಲಿ ಬರುತ್ತೆ.
Okay, crushed ಫ್ಯಾಬ್ರಿಕ್ ಬರುತ್ತೆ.
Yes, crushed
ಹಾಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇದರಲ್ಲಿ ಮಧ್ಯ ಮಧ್ಯ ಬಾಂದಿನಿ ಪ್ರಿಂಟ್, ಅದ್ರ ಜೊತೆಗೆ ಇಲ್ಲಿ ಮಿರರ್ ವರ್ಕ್ ಅನ್ನ ಮಾಡಿದ್ದಾರೆ.
bandhani print. Exactly, ತುಂಬ ಚೆನ್ನಾಗಿ ಕಾಣ್ತದೆ ಅಲ್ಲ?
ಹೌದು, ತುಂಬಾ ಚೆನ್ನಾಗಿದೆ.
ಹ್ಞೂ,
One of the beautiful saree ಅಂತ ಹೇಳ್ಬೋದು. ಪ್ರೈಸ್ ರೇಂಜ್ ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ.
and very easy to drape ಅಲ್ಲ?
ಹೌದು, easy to drape, easy to carry. Price range ಬಂದು just triple nine free shipping ಇರುತ್ತೆ.
ವಾವ್.
ಹಾಗೆ ನಾನು ನಿಮಗೆ ಒಂದು ಇದನ್ನು ತೋರಿಸ್ತೀನಿ ಆಯ್ತಾ, ಯಾವ ರೀತಿ ಇದೆ ಅಂತ. ಸೊ ಇದರಲ್ಲಿ ಇಷ್ಟು ಕಲರ್ ಅವೈಲೇಬಲ್ ಇದೆ ಆಯ್ತಾ, ಇಷ್ಟು ಕಲರ್ ಅವೈಲೇಬಲ್ ಇದೆ.
ಹಾಂ ಹಾಂ ಓಕೆ.
One two three four five and the ಹ್ಞೂ ನಾನೊಂದು ಸ್ಕೈ ಸ್ಕೈ ಬ್ಲೂ ಹಾಂ ಓಕೆ.
Four five ink blue ಇದು. ಇದು ಬಂದು ಆ, ಸ್- ಸ್ವಲ್ಪ ಯಾ ಸ್ಕೈ ಬ್ಲೂ ಥರ ಬರುತ್ತೆ.
ಆನಂತರ ನೆಕ್ಸ್ಟ್ ಬಂದು mustard yellow and maroon colour ಮತ್ತು ಗ್ರೀನ್ ಕಲರು.
ಆ್ಯಂಡ್ ಹ್ಞೂ maroon, yes, bottle green,
ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ಮೇನ್ ಬಂದು ಈ ಸೆರಗು, ಈ ಸೆರಗಿರುವಂತಹ ಲುಕ್ ಏನಿದೆ ಮೇನ್ ಏನ್ ಗೊತ್ತಾ ಸಂಧ್ಯಾ, ಈ ಸೆರಗು ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ.
yes, highlight of the saree ಅಂತಲೇ. ಹ್ಞೂ, ಎಕ್ಸಾಕ್ಟ್ಲಿ.
ತ್ರಿಬಲ್ ನೈನ್ಗೆ ವರ್ತ್ ಬೈಯಿಂಗ್ ಅಲ್ವಾ?
ನಾವು ಪ್ಲೀಟ್ ಮಾಡಿ, ಯಾ ಅಲ್ಲ ನೋ, ನಾವು ಪ್ಲೀಟ್ ಮಾಡಿ ಉಟ್ಕೊಳ್ಳೋ ಬದಲು ಸಿಂಗಲ್ ಪಿನ್ ಹಾಕೊಂಡು ಉಟ್ಕೊಂಡ್ರೆ ಇನ್ನೂ ತುಂಬ ಕಾಣುತ್ತೆ.
ಹ್ಮ್ ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದ್ರ ಬ್ಲೌಸ್ ನೋಡಿ, ಎಲ್ಲದಕ್ಕೂ ಕೂಡ ಈ ರೀತಿ ಬ್ಲೌಸ್ ಇರುತ್ತೆ.
Very beautiful.
ಬಟ್ seventy centimetre ಇದೆ ಬ್ಲೌಸು.
Yes
ನಿಮ್ಗೆ ಇನ್ ಕೇಸ್ ಬೇಕು ಅಂತ ಅಂದ್ರೆ ಇದ್ರದ್ದು ಸ್ವಲ್ಪ ಇನ್ನೊಂಚೂರು ಎಕ್ಸ್ಟ್ರಾ ಇಲ್ಲಿ ಕಟ್ ಮಾಡ್ಕೊಂಡು ಇದನ್ನ ಡಿಸೈನ್ ಮಾಡಿಸ್ಕೋಬಹುದು.
yes ಇಲ್ಲ ಅಂದರೆ ಬೇರೆ ಯಾವ್ದಾದ್ರು ಕಾಂಟ್ರಾಸ್ಟ್ ಬ್ಲೌಸ್ ಸಹ ನಾವು ಹಾಕ್ಕೋಬೋದು.
ತುಂಬಾ ಚೆನ್ನಾಗಿದೆ ಆಯ್ತಾ. ಹೌದು, ಎಲ್ಲವೂ ಕೂಡ ಐದು ಬಂಡ್ಲಿದೆ.
ಹ್ಞೂ,
ಯಾರಿಗಾದ್ರೂ ಬೇಕು ಅಂದ್ರೆ ಬೇಗನೆ ತಗೊಳ್ಬೋದು, ಬುಕ್ ಮಾಡಿ.
ಬುಕ್ ಮಾಡ್ಕೊಳ್ಳಿ. ವೆರಿ ಫಾಸ್ಟ್ ಮೂವಿಂಗ್ ಸ್ಯಾರೀಸ್ ಅಂತಲೇ ಹೇಳ್ಬೋದು.
ಹೌದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಸ್ಯಾರಿ ಎಲ್ಲವೂ ಕೂಡ ಸಖತ್ತಾಗಿದೆ. ನಂಗೆ ಪರ್ಸನಲಿ ಇಷ್ಟ ಆಯ್ತು. ಮತ್ತೆ ಲೈಟ್ ವೆಯ್ಟ್, ಹೆವಿ ಅಂತ ಅನ್ಸೋದಿಲ್ಲ.
ಎಸ್,
ಸೊ ಮತ್ತೆ ತಡ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಫಟಾಫಟ್ ಅಂತ ಬುಕ್ ಮಾಡ್ಕೊಳ್ಳಿ. ಸೊ ಒಟ್ಟು ಐದು ಬಂಡ್ಲ್ ಅವೈಲೇಬಲ್ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ Okay.
Okay, thank you.